ವಾಸವ ಲಾಲಿಸ ಸ್ವರ್ಗ ಸ್ವರ್ಗ ಅಂತ ಹೇಳಿದ್ರೆ ನಾನೇನ್ ಮಾಡ್ಬೇಕು?
ಕೇಳೋಣ. ಹಾ, ಮಣ್ಣು ತಿಂದು ಹೋಗ್ತೀಯ?
ನೀನು ಸ್ವರ್ಗದಲ್ಲಿದ್ದು ಮಣ್ಣು ತಿಂದಿದ್ಯಾ?
ಇಲ್ಲ, ನಾನು ನಾನು ಸುಖವಾಗಿದ್ದೇನೆ.
ನೀನು ಸ್ವರ್ಗ ಅಂತ ಹೇಳುವುದಿಲ್ಲ. ಮತ್ತೆ ಸ್ವರ್ಗ ಅಂತ ಹೇಳಿದವರೆಲ್ಲರೂ ಮಣ್ಣು ತಿನ್ಬೇಕು ಅಂತ ಹೇಳಿದ್ರೆ ಏನರ್ಥ?
ನೀನು ಬಂದ ಕಾರಣ ಮಣ್ಣು ತಿನ್ನಬೇಕು ಅಂತ ಬರಬಾರ್ದು.
ಹೆಂಗೆ ಸ್ವರ್ಗಕ್ಕೆ ಯಾರು ಬರಬಾರ್ದು? ಎಷ್ಟು ಜನ ಕಾಯ್ತಿದ್ದಾರೆ ಸ್ವರ್ಗಕ್ಕೆ ಹೋಗಬೇಕು ಅಂತ.
ಅದು ಯಾರು?
ಯಾರು?
ಅದು ಪುಣ್ಯಾತ್ಮರು.
ನಾನೇನು ಈಗ ನಾನು ಪುಣ್ಯ ಮಾಡದೇ ಇದ್ರೆ ಸ್ವರ್ಗಕ್ಕೆ ಬರ್ಲಿಕ್ಕೆ ಆಗ್ತದ?
ನೀನು ದೂರ್ತನಲ್ಲ, ಆಗೋದಿಲ್ಲ.
ಸ್ವರ್ಗಕ್ಕೆ ಬರ್ಲಿಕ್ಕೆ ನನಗೆ ಯಾರು ಖರ್ಚಿಗೆ ಕೊಟ್ಟದ್ದು?
ಯಾರು ಕೊಡ್ಲಿಲ್ಲ.
ಬ್ರಹ್ಮದೇವರು.
ಹೌದಾ?
ಹಾ, ನೀನು ಮೂರು ಮೂರ್ತಿಗಳಲ್ಲಿ ಒಬ್ಬ ಬ್ರಹ್ಮ ಅಲ್ವಾ?
ನೀನು ಅಲ್ಲಿಗೆ ಹೋಗಿದ್ದೀಯ? ವಿಷಯ ಬ್ರಹ್ಮದೇವರು ಸ್ವಾಮಿ ಒಳ್ಳೇದು ಒಳ್ಳೇದು.
ಹೌದಲ್ಲ? ಅವರು ನಿನ್ನ ಪಂಚಾಂಗ ಅಂತ ಹೇಳಿದೆ,
ಹೌದು ಹೌದು ಹೌದು
ನಿನ್ನ ಪಂಚಾಂಗದಲ್ಲಿ ಒಂದು ಅಂತ ಹೇಳಿದೆ, ನಿನ್ನ ಪಂಚಾಂಗಕ್ಕೆ ಕೊಟ್ಟವರು ಅಂತ ಹೇಳಿದೆ.
ಹೌದಪ್ಪ, ಏನಾಗಿಲ್ಲ? ಹೌದಂತ.
ಆ ಬ್ರಹ್ಮದೇವರನ್ನು ಒಲಿಸಿ ನಾನು ವರ ಕೇಳಿ ಆ ಪ್ರಭಾವದಿಂದ ಇಲ್ಲಿವರೆಗೆ ಬಂದವ.
ಹಾ ಹಾ ಅಲ್ಲ, ಹೊರ ಏನು ಅಂತ ಕೇಳಿದ್ವಿ?
ನಮಗೆ ಗೆಲ್ಲುವ ಶಕ್ತಿ ಕೊಡು, ಸಂಪೂರ್ಣ ಗೆಲ್ಲುವ ಶಕ್ತಿ ಕೊಡು, ಮರಣವೇ ಬರಬಾರ್ದು ಅಂತ ಅವರು ಕೊಟ್ಟಿದ್ದಾರೆ.
ಅಲ್ಲ, ಹೇಗೆ? ಹಾಗೆ ಹಾಗೆ. ಹಾ, ಕೊಟ್ರ? ಹಾ,
ಮರಣ ಬರಬಾರದ ವರ ಅಂತ ಕೊಡಲಿಲ್ಲ. ಆದ್ರೆ ದೇವತೆಗಳಲ್ಲಿ ಸಾವು ಸೋಲು ಯಾವುದೂ ನನಗಿಲ್ಲ.
ಹಾಗಂತ ಸಾವು ಉಂಟು ಉಂಟು ಅಲ್ಲ, ದೇವತೆ ಇಲ್ಲದಿದ್ರು ಯಾರದ್ದಾದ್ರೂ ಸಾವು ಉಂಟು.
ಉಂಟು, ದೇವತೆಗಳಲ್ಲಿಲ್ಲ. ಯಾರಲ್ಲಾದ್ರೂ ಇಲ್ಲ, ಅದು ನಿನ್ನಲ್ಲಿ ಉಂಟು ಅಂತ ಅದರ ಅರ್ಥ ಅಲ್ಲ.
ಹಾ ಹಾ
ಹಾಗಾಗಿ ನನಗೆ ಧೈರ್ಯವೇ.
ಹಾ
ಸುರಪನನ್ನು ಹೊರಗೆ ಎಳೆದು ಹಾಕಿ ಒಂದು ನಾಲ್ಕು ಚೆನ್ನಾಗಿ ಬಾರಿಸಿ ಅವನ ಅಧಿಕಾರವನ್ನು ಸ್ವೀಕಾರ ಮಾಡುವಲ್ಲಿ ನಾನು ಸಫಲನಾಗುತ್ತೇನೆ.
ಹಾ ಹಾ ಹಾಗಾದ್ರೆ ಆ ಬ್ರಹ್ಮದೇವರು ವರ ಕೊಟ್ಟದ್ದು ಸಾಮಾನ್ಯ ಒಬ್ಬ ವ್ಯಕ್ತಿಯಿಂದಲಾಗಿ ಅವನ ಕಾಲ ಅಡಿಗೆ ಬಿದ್ದು ಸಾಯಿ ಅಂತ ಕೊಟ್ಟಿದ್ದು.
ಏ ಏ ಏ ಏನೇ ಇರ್ಲಿ, ಸಾಮಾನ್ಯ ನನ್ನನ್ನು ಕೊಡ್ಲಿ, ನೀನು ಅಸಾಮಾನ್ಯ ಅಲ್ವಾ?
ಹಾ,
ನೀನು ನಗಡ್ದಕ್ಕೆ.
ಸಾಹಿತ್ಯ
ಸ್ವರೂಪವೇ ಮನುಷ್ಯ ಅಂತಲ್ಲ.
ನಿನಗೆ ನಿನ್ನ ಸ್ವಂತಕ್ಕೆ ಇಲ್ವಾ? ನಾನು ಬಂದ ಹಾಗೆ ಸುತ್ತು ಬರುವುದು ಯಾಕೆ?
ಅಲ್ಲ, ನೀನು ಹಾಗಲ್ಲ.
ಹ್ಮ್
ನೀನೊಂದು ಯಾವ ರಾಕ್ಷಸಪ್ಪ ನೀನು?
ಹ್ಮ್ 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 ನಿನಗೆ ಭಾಷೆ ಬರುವುದಿಲ್ವಾ?
ನೀನು ಎತ್ತು ಕೋಣನ ಗಣವ ಮನುಷ್ಯನ ಎಂತ ವ್ಯತ್ಯಾಸ ಆಗುದಿಲ್ಲ. ಯಾಕೆ?
ವೃಷಭ ಅಂತ ಹೇಳಿದ್ರೆ ಎಂತದ್ದು?
ಹಾ
ವೃಷಭ ಅಂತ ಹೇಳಿದ್ರೆ ಹೌದಾ?
ಎತ್ತು. ಹೌದು.
ನಾನು ವೃಷಭಾಸುರ.
ಹಾ ಹಾ ಹೆಸರು ಹಾಗೆ.
ಆ ಪಂಗಡದಲ್ಲಿ ನಾನು ರಕ್ಕಸ.
ಹಾ ಹಾ ದೊಡ್ಡ ಹೋರಿ ಅಲ್ವಾ?
ಹ್ಮ್ ಹೌದೌದು.
ದೊಡ್ಡ ಹೋರಿ ಈ ಸಲ ಹೋಯ್ತು ಹೋರಿ.
ಹಾ, ಎಂತದ್ದು? ಯಾರು ಹೇಳಿದ್ದು?
ನಾನೇ.
ಹೋರಿ ಎಷ್ಟು ಉಂಟು?
ಹಾ ಅಲ್ಲ, ಉಳಿದ ಹೋರಿ ಬಿಡು, ನಿನ್ನ ಹೋರಿ ಹೋಯ್ತು ಅಂತ.
ಹ ಹ ಓಹೋ ಹೋ ಹೋ, ನನ್ನ ಹೋರಿ ಹೋಯಿತು, ನಿನ್ನ ಜಾಗ ಮಾರಿ ಹೋಯ್ತು.
ಹಾ ಸಾಯ್ತಿ ಮಗಳೇ. ಹಾ ಹೋಗ್ಬಹುದಾ?
ಸ್ವರ್ಗಲೋಕ.
ಹೋದಿತಾ?
ನಿನ್ನನ್ನು ಬಡಿದ್ರೆ ನೀನು ಭೂಲೋಕದಲ್ಲಿ ಸಿಗ.
ನೋಡೋಣ.
ರಾಜ್ಯದಲ್ಲಿರುವ ಅಖಿಲ ಸತ್ವಸ್ತುಗಳ.